ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವಸ್ವಾಮಿ

ಕೌಸ್ತುಮನ್ನ ಅಂತ ಕೇಳ್ತಾರೆ ಹಾಗೆ ಆರೋಗ್ಯ ಆರೋಗ್ಯವನ್ನು ಕೊಟ್ಟು ನಮ್ಮೆಲ್ಲ ನಾಯಕರು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸಾಹೇಬ್ರೆ ಅಧ್ಯಕ್ಷತೆ ವಹಿಸಿರುವಂತಹ ಪಶುಸಂಗೋಪನಾ ಸಚಿವರಾದಂತಹ ಅವರು ಈ ನಮ್ಮ ಒಂದು ಸಮಾಜಕ್ಕೆ ಅರ್ಪಿಸಿದ್ದಾರೆ ಹಸಿರು ಹೋದವರಿಗೆ ದಾಸೋಹ ನಾನು ಇವೆಲ್ಲರೂ ಕೇಳಿದ್ರೆ ನಾನು ನಮ್ಮಲ್ಲಿ ಕಳಕಳಿಯ ಜಿಲ್ಲೆಯ ಜನತೆಯ ಸಲುವಾಗಿ ಸಿದ್ದರಾಮಯ್ಯ

ಮುಖ್ಯಮಂತ್ರಿ ಆಗಿದ್ದ ಬಂಗಾರದವರ ಸಂಸರು ಶಿಕ್ಷಣ ಕ್ಷೇತ್ರದ ಹಲವಾರು ಸಂಸದರನ್ನು ನಿವಾರಿಸಲು ಅವರ ಹಕ್ಕನ್ನು ನಾವು ಅವರು ಜೀವನವನ್ನು ಪೂರ್ವ ಮಾಡಲಿಕ್ಕೆ ಅವಕಾಶವನ್ನು எத்து எத்து ಹೆಣ್ಮಕ್ಕಳು ಹೊರಗಡೆ ಬರ್ತೀನಿ ಅದರಲ್ಲಿ ಪೌಷ್ಟಿಕ ಆಹಾರ ಕೊಡ್ತಾ ಇದ್ದರು ಇವತ್ತು ನಾವು ಹೇಳ್ತೀವಿ ಮಕ್ಕಳಿಗೆ ಮಾಲ್ ನ್ಯೂಟ್ರಿಷನ್ ಆಗ್ತದೆ ಅವ್ರಿಗೆ ಒಂದು ಸರಿಯಾದ ಒಂದು ನ್ಯೂಟ್ರಿಷನ್ ಇಪ್ಪತ್ತು ಇಪ್ಪತ್ತೈದು ಹೆಣ್ಣುಮಕ್ಳು ಕಾಲೇಜು ಏನಾದರೂ ಈ ಭಾಗದಲ್ಲಿ ಹೆಣ್ಮಕ್ಳು ಹೊರಗೆ ಬಂದು ಓದ್ತಾ ಇದ್ದಾರೆ ಎಲ್ಲ ಒಂದು ಪಿ ಎಚ್ ಡಿ ಎಲ್ಲ ತಗೋತಾ ಇದ್ದಾರೆ ಅಂದ್ರೆ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಪರಮ ಜಗದ್ಗುರು ಶ್ರೀ ಶಿವರಾತ್ರೇಶ್ವರ ದೇಶಿಕೇಂದ್ರ ಮಹಾಸ್ವಾಮಿಗಳಲ್ಲಿ ನಮಸ್ಕರಿಸಿ ಸಾಲೂರು ಬ್ರಹ್ಮನ್ಮಠ ಬ್ರಹ್ಮ ಮಠ ಶ್ರೀ ಮಲೆಮಹದೇಶ್ವರ ಬೆಟ್ಟದ ಅಂತ ಡಾಕ್ಟರ್ ಶ್ರೀ ಶಾಂತಿ ಮಲ್ಲಿಕಾರ್ಜುನ ಸ್ವಾಮಿಗಳಿಗೆ ನಮಸ್ಕರಿಸಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಪೂಜ್ಯ ಸ್ವಾಮೀಜಿಯವರೇ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಪಶುಸಂಗೋಪನೆ ಮತ್ತು ರೇಷ್ಮೆ ಸಚಿವರಾದಂಥ ಶ್ರೀ ಕೆ ವೆಂಕಟೇಶ್ ಅವರೇ ಭಾವಚಿತ್ರ ಅನಾವರಣ ಮಾಡಿದಂಥ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾದಂಥ ಡಾಕ್ಟರ್ ಎಸ್ ಸಿ ಮಹದೇವಪ್ಪ ಅವರ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವರಾದಂಥ ಶ್ರೀ ಮಧು ಬಂಗಾರಪ್ಪ ಅವರ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ சர் கிருஷ்ணமூர்த்தியவர அனூரு விதானசா க்ஷேத்தாசரீ எம் ஆர் மஞ்சுநாத் குண்டலிப்பேட்டை சாசரீ கணேஷ் பிரசாத அவர காடா காரா அத்தர ஸ்ரீ மருஸ்வாமிய மாஜி சாசகர ஆர் நரேந்திர அவர எஸ் பாலராஜ் அவர ஜி என் நஞ்சுஸ்வாமிய நகரபைய அதிசட்சணியாதீமதி ரேகா ரமேஷ் அவர உபாத்தியராக எ பிஷங்கர் அவர எல்லா தக்க எல்ல ಎಲ್ಲ ಸ್ನೇಹಿತರೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಸೋದರ ಸೋದರಿಯರೇ ಮಾಧ್ಯಮದ ಗೆಳೆಯರೇ ಇವತ್ತು ದಿವಂಗತ डॉक्टर श्री शिवरात्री राजेंद्र महास्वीव नंबे जयंतोत्सव आचरणे जयंतोत्सव अत्यंत संतोष ಉದ್ಘಾಟನೆ ಮಾಡಿದ್ದೇನೆ ಅಂತೇಳಿ ನಾನು ಘೋಷಣೆ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ ಇವತ್ತು ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರ ನಾವೆಲ್ಲರೂ ಕೂಡ ಸ್ಮರಿಸ್ಕೊಳ್ತಾ ಇದ್ದೀವಿ ಒಬ್ರು ಸಂತರಾಗಿದ್ದರು ಬಹಳ ಜನರನ್ನ ನಾವು ಕಾಣಲಿಕ್ಕೆ ಸಾಧ್ಯ ಆಗ್ತದೆ ಅವರೆಲ್ಲರೂ ಕೂಡ ಇಡೀ ಸಮಾಜಕ್ಕೆ ಮಾನವತೆಯ ಸಂದೇಶವನ್ನ ಕೊಟ್ಟಿರ್ತಕ್ಕಂಥದ್ದು ನಮ್ಮ ಸಮಾಜ ಮಾನವ ಸಮಾಜ ಮನುಷ್ಯ ಮನುಷ್ಯನನ್ನು ಪ್ರೀತಿಸಬೇಕೇ ಹೊರತು ಯಾವುದೇ ಕಾರಣಕ್ಕೆ ದ್ವೇಷಿಸಬಾರದು ಜಾತಿ ಆಧಾರದ ಮೇಲೆ ಧರ್ಮದ ಆಧಾರದ ಮೇಲೆ ಭಾಷೆ ಆಧಾರದ ಮೇಲೆ ದ್ವೇಷವನ್ನು ಮಾಡ್ತಕ್ಕಂಥದನ್ನು ಸಂಪೂರ್ಣವಾಗಿ ಬಿಡಬೇಕು ಮತ್ತೆ ಎಲ್ಲರೂ ಕೂಡ ಮಾನವ ಸಮಾಜವನ್ನ ನಿರ್ಮಾಣ ಮಾಡಲಿಕ್ಕೆ ನಿರ್ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡಬೇಕು ಅಂತಕ್ಕಂಥದ್ದು ಎಲ್ಲ ಸಂತರು ಸಾಧುಗಳು ಸೂಪಿಗಳು ಸಮಾಜ ಸುಧಾರಕರು ದಾರ್ಶನಿಕರು ಈ ದೇಶದಲ್ಲಿ ಹೇಳಿರ್ತಕ್ಕಂಥದ್ದು ರಾಜೇಂದ್ರ ಮಹಾಸ್ವಾಮಿಗಳು ಒಂದು ಹಳ್ಳಿಯಿಂದ ಬಂದಂಥವ್ರು ಸುತ್ತೂರಿನವರು ನಿಮ್ಮೂರಿನವರಲ್ಲ ಸ್ವಾಮೀಜಿ ರಾಜೇಂದ್ರ ಸ್ವಾಮಿಗಳು ಸುತ್ತೂರಿನವರು ಅದಿಂದ ಹಳ್ಳಿ ಜನರ ಬದುಕನ್ನ ಅರ್ಥ ಮಾಡ್ಕೊಂಡಿದ್ರು ಸಮಾಜದಲ್ಲಿ ಅನೇಕ ನ್ಯೂನತೆಗಳನ್ನ ಅಸಮಾನತೆಗಳನ್ನ ಕಾಣ್ತೇವೆ ಇವತ್ತು ಸಮಾಜದಲ್ಲಿ ಅಸಮಾನತೆಗಳು ನಿರ್ಮಾಣ ಆಗಿದ್ರೆ ಅದಕ್ಕೆ ಬಹುಸಂಖ್ಯಾತ ಜನ ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾದ ಮತ್ತು ಜಾತಿ ವ್ಯವಸ್ಥೆ ಕಾರಣ ಜಾತಿ ವ್ಯವಸ್ಥೆಯ ಕಾರಣಕ್ಕೋಸ್ಕರ ಬಹುಸಂಖ್ಯಾತ ಜನ ಸಮಾಜದಲ್ಲಿ ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾದರು ಯಾರ್ಯಾರು ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾದ್ರು ಅವರೆಲ್ಲರೂ ಕೂಡ ಸಾಮಾಜಿಕವಾಗಿ ಆರ್ಥಿಕವಾಗಿ ಹಿಂದುಳಿದ್ರು ನಮ್ಮ ಜಾತಿ ವ್ಯವಸ್ಥೆಯಲ್ಲಿ ಒಬ್ಬ ಸಂವಿಧಾನ ಬರೋದಕ್ಕಿಂತ ಮುಂಚಿತವಾಗಿ ಈಗೂ ಆ ಪದ್ಧತಿ ಇದೆ ಕೆಲವು ಕಡೆ ಒಬ್ಬ ವ್ಯಕ್ತಿಯ ಯೋಗ್ಯತೆಯನ್ನು ಅಳೆಯೋದು ಎಲ್ಲಪ್ಪಾ ಅಂತಂದ್ರೆ ಅವನು ಯಾವ ಜಾತಿ ಹುಟ್ಟದ ಅಂತ ಕಾರಣಕ್ಕೋಸ್ಕರ ಅವನ ಪ್ರತಿಭೆಯಿಂದ ಅವನ ಸಾಧನೆಗಳಿಂದ ಒಬ್ಬ ವ್ಯಕ್ತಿಯ ಯೋಗ್ಯತೆಯನ್ನ ಅಳೆಯೋದಿಲ್ಲ ಅವ್ನು ಯಾವ ಜಾತಿರು ಹುಟ್ಟಿದನು ಆ ಕಾರಣದನ್ನ ಇಟ್ಟುಕೊಂಡು ಯೋಗ್ಯತೆಯನ್ನ ಅಳೆಯತಕ್ಕಂಥದ್ದು ಇದನ್ನ ಕಣ್ಣಾರೆ ರಾಜೇಂದ್ರ ಸ್ವಾಮಿಗಳು ಕಂಡಿದ್ರು ಅದಕ್ಕೋಸ್ಕರ ಮಾನವನ ವಿಮೋಚನೆ ಆಗಬೇಕಾದ್ರೆ ಶಿಕ್ಷಣ ಭಾಳ ಮುಖ್ಯ ಅಂತಕ್ಕಂಥದನ್ನು ಅರ್ಥ ಮಾಡಬಹುದು ಅದಕ್ಕೋಸ್ಕರನೇ ಅವರು ಸುತ್ತೂರಿನಿಂದ ಮೈಸೂರು ಬಂದ ಮೇಲೆ ವಸತಿ ನಿಲಯಗಳನ್ನು ಶಿಕ್ಷಣ ಸಂಸ್ಥೆಗಳನ್ನು ಪ್ರಾರಂಭ ಮಾಡಲಿಕ್ಕೆ ಮಾಡೋದು ಭಾಳ ಜನ ವಸತಿ ನಿಲಯ ಇಲ್ಲದೆ ಹೋದ್ರೆ ಓದಲಿಕ್ಕಾಗಲ್ಲ ವಿದ್ಯಾಭ್ಯಾಸ ಮುಂದುವರಿಸಲಿಕ್ಕಾಗಲ್ಲ ಶಿಕ್ಷಣ ಸಂಸ್ಥೆಗಳು ಇಲ್ಲದೆ ಹೋದರೆ ವಿದ್ಯೆ ಕಲೀಲಿಕ್ಕಾಗಲ್ಲ ಈಗೇನು ನಮ್ಮ ಸಂವಿಧಾನ ಬಂದಿರೋದ್ರಿಂದ ಎಲ್ಲರಿಗೂ ಸಮಾನ ಅವಕಾಶಗಳು ಬಂದಿದ್ದಾವೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ನಮಗೆ ಎಂಥ ಸಂವಿಧಾನವನ್ನು ಕೊಟ್ಟಿದ್ದಾರೆ ಅಂತಂದರೆ ಎಲ್ಲರಿಗೂ ಸಮಾನ ಅವಕಾಶಗಳನ್ನು ಕಲ್ಪಿಸ್ಕೊಡ್ತಕ್ಕಂಥ ಎಲ್ಲರಿಗೂ ಸಮಾನವಾಗಿ ವಿದ್ಯೆ ಕಲಿತಕ್ಕಂಥ ಎಲ್ಲರೂ ಸಮಾನವಾಗಿ ಬದುಕ್ತಕ್ಕಂಥ ಯಾರು ಕೂಡ ಇನ್ನೊಬ್ಬರಿಂದ ದೌರ್ಜನ್ಯಕ್ಕೆ ಅನ್ಯಾಯಕ್ಕೆ ಶೋಷಣೆಗೆ ಒಳಗಾಗಬಾರದು ಅದನ್ನು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಅದಕ್ಕೆ ನಮ್ಮ ಸರ್ಕಾರ ಬಂದ ಮೇಲೆ ಈ ಸಾರಿ ಎಲ್ಲರಿಗೂ ಪ್ರಿಯಾಂಬಲ್ಲನನ್ನು ಓದಿಸ್ತಕ್ಕಂಥ ಕೆಲಸವನ್ನು ಮಹಾದೇವಪ್ಪನವರು ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಮಾಡಿಸ್ತಾ ಇದ್ದಾರೆ ಯಾಕೆ ಇದನ್ನು ಮಾಡ್ತಾ ಇದ್ದಾರೆ ಅಂತಂದ್ರೆ ಸಂವಿಧಾನದ ಆಶಯಗಳು ಪ್ರತಿಯೊಬ್ಬರಿಗೂ ಕೂಡ ಅರ್ಥ ಆಗ್ಬೇಕು ಸಂವಿಧಾನದ ಧ್ಯೇಯೋದ್ದೇಶಗಳು ಎಲ್ಲರಿಗೂ ಕೂಡ ಅರ್ಥ ಆಗಬೇಕು ನಿಮಗೆ ಸಂವಿಧಾನನೇ ಗೊತ್ತಿಲ್ಲದೆ ಹೋದ್ರೆ ನಮಗೆ ಏನೇನು ಹಕ್ಕುಗಳಿದ್ದಾವೆ ಮತ್ತೆ ನಮ್ಮ ಕರ್ತವ್ಯಗಳೇನು ಅಂತಕ್ಕಂಥದ್ದು ಗೊತ್ತಾಗಬೇಕಾಗ್ತದೆ ನಮಗೆ ಹಕ್ಕುಗಳು ಗೊತ್ತಾದ್ರೆ ಅವುಗಳನ್ನು ಪಡ್ಕೊಳ್ಳಲಿಕ್ಕೆ ಪ್ರಯತ್ನವನ್ನು ಮಾಡಬಹುದು ಎಲ್ರಿಗೂ ಒಂದೇ ಥರದ ಹಕ್ಕುಗಳನ್ನು ಕೊಟ್ಟಿದ್ದೀವಿ ಅದು ದಲಿತನಿರಬಹುದು ಹಿಂದುಳಿದವರು ಇರ್ಬೋದು ಮುಂದುವರೆದ ಜನಾಂಗ ಇರಬಹುದು ಬಹುಸಂಖ್ಯಾತ ಜನ ಇರಬಹುದು ಅವರೆಲ್ರಿಗೂ ಕೂಡ ಒಂದೇ ತರದ ಹಕ್ಕುಗಳನ್ನು ಕೊಟ್ಟಿದ್ದೀವಿ ಮತ್ತೆ ಯಾವುದೇ ಧರ್ಮಕ್ಕೆ ಸೇರಿರ್ಲಿ ಅವರು ಯಾವುದೇ ಜಾತಿ ಸೇರಿರಲಿ ಎಲ್ರಿಗೂ ಕೂಡ ಸಮಾನವಾದಂಥ ಹಕ್ಕುಗಳನ್ನು ಕೊಟ್ಟಿದ್ದೀವಿ ಆ ಕಾಲದಲ್ಲಿ ರಾಜೇಂದ್ರ ಮಹಾಸ್ವಾಮಿಯವರು ಇದ್ದಾರಲ್ಲ ಎಲ್ರಿಗೂ ಹಳ್ಳಿಗಾಡಿನ ಮಕ್ಕಳಿಗೆ ಶಿಕ್ಷಣ ಕೊಡ್ತಕ್ಕಂಥದ್ದು ಅವರಿಗೆ ವಸತಿ ನಿಲಯಗಳನ್ನು ತೆಗೆದು ಆಶ್ ಅವರಿಗೆ ಆಶ್ರಯವನ್ನು ಕೊಡ್ತಕ್ಕಂಥದ್ದು ಇದು ಮಾಡಿದ್ರಿಂದ ಇವತ್ತು ಎಮ್ಮರವಾಗಿ ಸುತ್ತೂರು ಮಹಾಸಂಸ್ಥಾನ ಬೆಳಿಲಿಕ್ಕೆ ಸಾಧ್ಯ ಆಗಿದೆ ಅವ್ರ ಅವರು ಒಂದು ಝರಿ ತರ ಇತ್ತು ಇವತ್ತು ದೊಡ್ಡ ಸಮುದ್ರವಾಗಿ ಬಿಟ್ಟಿದೆ ಅದಕ್ಕೆ ಕಾರಣ ರಾಜೇಂದ್ರ ಮಹಾಸ್ವಾಮಿಗಳು ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ ಕೂಡ ಬಹಳ ಕಷ್ಟಪಟ್ಟು ವಿದ್ಯಾಭ್ಯಾಸ ಮಾಡಿ ಸಮಾಜವನ್ನು ಅರ್ಥ ಮಾಡಿಕೊಂಡು ಸಮಾಜದಲ್ಲಿ ಬದಲಾವಣೆ ಆಗಬೇಕಾದ್ರೆ ಎಲ್ಲರೂ ಮುಖ್ಯವಾಹಿನಿಗೆ ಬರಬೇಕಾದ್ರೆ ಶಿಕ್ಷಣದಿಂದ ಮಾತ್ರ ಸಾಧ್ಯ ಶಿಕ್ಷಣ ಇಲ್ಲದೆ ಹೋದ್ರೆ ನಾವು ಸ್ವಾಭಿಮಾನಿಗಳಾಗಿ ಇರ್ಲಿಕ್ಕೆ ಸಾಧ್ಯ ಆಗಲ್ಲ ಯಾಕಂದ್ರೆ ನಮ್ಮಲ್ಲಿ ಬಹಳ ಜನಕ್ಕೆ ಈ ಶಿಕ್ಷಣದಿಂದ ಗುಲಾಮ್ಗಿರಿ ಮನಸ್ಥಿತಿಯನ್ನು ಮನಸ್ಥಿತಿಯನ್ನ ಕಿತ್ತೊಗೆ ಕೆಲಸವನ್ನು ಮಾಡಬೇಕು ಗುಲಾಮ್ಗಿರಿ ಮನಸ್ಥಿತಿ ನಮ್ಮಲ್ಲಿ ಬಹಳ ಜನರಿಗೆ ಜಾತಿ ವ್ಯವಸ್ಥೆಯ ಪರಿಣಾಮವಾಗಿ ಗುಲಾಮ್ಗಿರಿ ಮನಸ್ಥಿತಿ ಇದೆ ಯಾಕಂತಂದ್ರೆ ನಾವು ಮೇಲ್ಜಾತಿಗೆ ಸೇರಿದಂಥವ್ರು ಜಾತಿ ವ್ಯವಸ್ಥೆಯ ಕಾರಣಕ್ಕೋಸ್ಕರ ಅವರು ಎದುರುಗಡೆ ಬಂದರೆ ಕೈ ಮುಗಿತೀವಿ ಅದೇ ತಳ ಸಮುದಾಯದವರು ಬಂದರೆ ಏನೋ ಅಂತ ಕರಿತೀವಿ ಈ ಮನಸ್ಥಿತಿ ಇದೆಯಲ್ಲ ಇದು ಗುಲಾಮ್ಗಿರಿಯ ಮನಸ್ಥಿತಿ ಈ ಗುಲಾಮ್ಗಿರಿಯ ಮನಸ್ಥಿತಿಯನ್ನ ಕಿತ್ತೊಗೆಬೇಕಾದ್ರೆ ಸರಿಯಾದಂಥ ಶಿಕ್ಷಣ ಸಿಕ್ಕಬೇಕು ಗುಣಮಟ್ಟದ ಶಿಕ್ಷಣ ಸಿಕ್ಕಬೇಕು ವೈಜ್ಞಾನಿಕತೆಯಿಂದ ಕೂಡಿರ್ತಕ್ಕಂಥ ಶಿಕ್ಷಣ ಸಿಗಬೇಕು ವೈಚಾರಿಕತೆಯಿಂದ ಕೂಡಿರ್ತಕ್ಕಂಥ ಶಿಕ್ಷಣ ಸಿಕ್ಕಬೇಕು ಆಗ ಮಾತ್ರ ನಾವು ಸ್ವಾಭಿಮಾನಿಗಳಾಗಿ ಬದುಕಲಿಕ್ಕೆ ಸಾಧ್ಯ ಆಗ್ತದೆ ನಾನು ದೊಡ್ಡವರಿಗೆ ಗೌರವ ಕೊಡಬೇಡಿ ಅಂತ ಹೇಳಲ್ಲ ಹಿರಿಯರಿಗೆ ಗೌರವ ಕೊಡಬೇಡಿ ಅಂತ ಹೇಳಲ್ಲ ದೊಡ್ಡವರಿಗೆ ಹಿರಿಯರಿಗೆ ಗೌರವ ಕೊಡಬೇಕು ಆದರೆ ಗುಲಾಮ್ಗಿರಿ ಮನಸ್ಥಿತಿ ಇರಬಾರ್ದು ಅದನ್ನು ಹೋಗ್ಲಾಡಿಸ್ಬೇಕಾದ್ರೆ ಶಿಕ್ಷಣ ಭಾಳ ಮುಖ್ಯ ಇದನ್ನ ರಾಜೇಂದ್ರ ಮಹಾಸ್ವಾಮಿಗಳು ಬಹಳ ವ್ಯಾಪಕವಾಗಿ ಬರೀ ಮೈಸೂರು ನಗರ ಅಲ್ಲ ಮೈಸೂರು ಜಿಲ್ಲೆ ಅಲ್ಲ ಬೇರೆ ಬೇರೆ ಚಾಮರಾಜನಗರ ಜಿಲ್ಲೆ ಅಲ್ಲ ಇಡೀ ದೇಶದಲ್ಲಿ ಮತ್ತು ಇವತ್ತು ವಿದೇಶಗಳಲ್ಲಿಯೂ ಕೂಡ ಸುತ್ತೂರು ಮಹಾಸಂಸ್ಥಾನದ ಶಿಕ್ಷಣ ಸಂಸ್ಥೆಗಳು ಆಗಿದ್ರೆ ಅದಕ್ಕೆ ಅಡಿಗಲ್ಲಾಕದಂಥವರು ಶ್ರೀ ರಾಜೇಂದ್ರ ಮಹಾಸ್ವಾಮಿಗಳು ಅಂತಕ್ಕಂಥದ್ದನ್ನು ಮರೀಲಿಕ್ಕೆ ಸಾಧ್ಯ ಅಂತ ಮಹಾಸ್ವಾಮಿಗಳ ನೂರ ಒಂಬತ್ತನೇ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ ಮಾಡ್ತಾ ಇದ್ದೀವಿ ನಾವೆಲ್ಲರೂ ಕೂಡ ಇದರಲ್ಲಿ ಭಾಗಿಯಾಗಿದ್ದೀವಿ ನಾವು ರಾಜೇಂದ್ರ ಮಹಾಸ್ವಾಮಿಗಳಿಗೆ ಸಲ್ಲಿಸ್ತಕ್ಕಂಥ ಗೌರವ ಏನಪ್ಪ ಅಂತಂದರೆ ಅವರು ಯಾವ ಉದ್ದೇಶಕ್ಕೋಸ್ಕರ ವಸತಿ ನಿಲಯಗಳನ್ನು ಹಳ್ಳಿಗಾಡಿನ ಮಕ್ಕಳಿಗೆ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಮತ್ತು ಶಾಲೆಗಳನ್ನು ತೆರೆದರೂ ಇವತ್ತು ಮೆಡಿಕಲ್ ಕಾಲೇಜು ಇಂಜಿನಿಯರಿಂಗ್ ಕಾಲೇಜು ಅಷ್ಟು ದೊಡ್ಡ ದೊಡ್ಡದಾಗಿ ಬೆಳೆದು ಬಿಟ್ಟಿದ್ದಾವೆ ಮತ್ತೆ ಧರ್ಮ ಪ್ರಚಾರನೂ ಕೂಡ ಆಗಬೇಕು ನಾವು ಧರ್ಮವನ್ನು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೋಬೇಕು ಈಗ ಬಸವಣ್ಣವರು ಧರ್ಮದ ಬಗ್ಗೆ ಏನು ಹೇಳಿದ್ರು ಅನ್ನೋದನ್ನು ಬಹಳ ಸುಲಭವಾಗಿ ಅರ್ಥ ಮಾಡಬೇಕು ದಯೆಯೇ ಧರ್ಮದ ಮೂಲವಯ್ಯ மவா நோடி எஸ்ட் சுலவணும் தயையே தர்மத மூலவய்ய தய இல்ல ம்மவியாவுதய அதே அந்த அது பிரதிவணிக்வண்ண ಹನ್ನೆರಡನೇ ಶತಮಾನದಲ್ಲೇ ಬಸವಣ್ಣನವರು ಸಮಾಜ ಸಮಾಜಕ್ಕಾಗಿ ಕ್ರಾಂತಿಯನ್ನು ಮಾಡಿದಂಥವ್ರು ಕಂದಾಚಾರ ಮೌಢ್ಯಗಳ ವಿರುದ್ಧ ಹೋರಾಟ ಮಾಡದಂಥವರು ಜೊತೆಗೆ ಕರ್ಮ ಸಿದ್ಧಾಂತವನ್ನು ದೂರ ಮಾಡಿದಂಥವ್ರು ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ ಕರ್ಮ ಸಿದ್ಧಾಂತ ಈಗಲೂ ಅನೇಕ ಜನರಲ್ಲಿ ನಾವು ಕಾಣ್ತೀವಿ ನೀನು ಯಾಕಪ್ಪ ವಿದ್ಯೆ ಇಲ್ಲ ಹೊಟ್ಟೆ ಊಟ ಇಲ್ಲ ಮನೆ ಇಲ್ಲ ಅಂತಂದರೆ ನಾನು ಹಿಂದಿನ ಜನ್ಮದಲ್ಲಿ ಕರ್ಮ ಮಾಡಿಬಿಟ್ಟಿದ್ದೀನಿ ಸ್ವಾಮಿ ಅದಕ್ಕೋಸ್ಕರ ಈ ಜನ್ಮದಲ್ಲಿ ಹಿಂಗೆ ಊಟ ಅಂತ ಯಾರು ಕೂಡ ಹಿಂದಿನ ಜನ್ಮದಲ್ಲಿ ಹುಟ್ಟಿರಲಿಲ್ಲ ಮುಂದಿನ ಜನ್ಮದಲ್ಲಿ ಹುಟ್ಟೋದು ಇಲ್ಲ ಅದಕ್ಕೆ ಬಸವಣ್ಣನವರು ಸ್ವರ್ಗ ನರಕ ಎಲ್ಲ ಇಲ್ಲೇ ಇದ್ದಾವೆ ಅಂತಂದರು ಅಯ್ಯ ಎಂದರೆ வோ நரக்கூன்னி சரண்ட்ரல்ல இத பாலே மாஸ்டே அய்யா எந்த ஸ்வர்க ಅದರಿಂದ ನಾವೆಲ್ಲರೂ ಕೂಡ ಮನುಷ್ಯರಾಗಿ ಮಾನವರಾಗಿ ಬಾಳ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು ಅದೇ ಅಂತ ಸಮಾಜ ಧರ್ಮದ ಕೆಲಸ ಮತ್ತು ಶಿಕ್ಷಣದ ಕೆಲಸ ಎರಡೂ ಕೆಲಸಗಳನ್ನು ಸುತ್ತೂರು ಮಠದವರು ಮಾಡ್ತಾ ಇದ್ದಾರೆ ಅದಕ್ಕೆ ಅಡಿಪಾಯ ಆಗ್ತದವರು ರಾಜೇಂದ್ರ ಮಹಾಸ್ವಾಮಿಗಳು ಅಂತಕ್ಕಂಥ ಮಾತುಗಳನ್ನು ಇವತ್ತು ಜ್ಞಾಪಕ ಮಾಡ್ಕೊತ ಅವರಿಗೆ ನಾವೆಲ್ಲರೂ ಕೂಡ ಸ್ಮರಿಸ್ಕೊಂಡು ಗೌರವ ಸಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡೋಣ ಅವರು ಯಾವ ಉದ್ದೇಶ ಇಟ್ಟುಕೊಂಡು ಈ ಸಮಾಜ ಏನಾಗಬೇಕು ಅಂತಕ್ಕಂಥ ಮಾತು ಬೈ ಬಯಸಿದ್ರು ಅದನ್ನು ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡೋದು ನಮ್ಮೆಲ್ಲರ ಕರ್ತವ್ಯ ಅಂತಕ್ಕಂಥ ಮಾತುಗಳನ್ನು ಹೇಳಿ ಇವತ್ತು ನಿಮ್ಮೆಲ್ಲರಿಗೂ ಕೂಡ ರಾಜೇಂದ್ರ ಮಹಾಸ್ವಾಮಿಗಳ ನೂರೊಂಬತ್ತನೇ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಕೋರಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ